ಶರವು ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ತಾರೀಕು 19ರ ಬುಧವಾರದಂದು ಸಂಜೆ 5 ಗಂಟೆಗೆ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಸೇವೆಯಾಟ ವಿಜೃಂಭಣೆಯಿಂದ ನಡೆದಿದೆ. ಈ ಸೇವೆಯಾಟವನ್ನ ಶ್ರೀಮತಿ ಮತ್ತು ಶ್ರೀ ವೆಂಕಟೇಶ ಪೂಜಾರಿ ಹಾಗೂ ಮಗಳು ಬರ್ಕೆ ಮಂಗಳೂರು, ಶ್ರೀಮತಿ ಮತ್ತು ಶ್ರೀ ಬಿ ಆನಂದ್ ಸಾಲಿಯಾನ್ ಮತ್ತು ಮಕ್ಕಳು ಬರ್ಕೆ ಮಂಗಳೂರು ಇಬ್ರು ಆಡಿ ತೋರಿಸಿದ್ದಾರೆ. ಹಾಗೇನೆ ರಾತ್ರಿ 8ರಿಂದ ಅನ್ನ ಸಂತರ್ಪಣೆ ಕೂಡ ನಡೆದಿದೆ. ದೇವಸ್ಥಾನದಲ್ಲಿ ಹಾಕಿರುವಂತಹ ವಿದ್ಯುತ್ ದೀಪಾಲಂಕೃತವಾದಂತಹ ಭವ್ಯ ರಂಗಮಂಟಪದಲ್ಲಿ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಸೇವೆಯಾಟ ಅತಿ ಹೆಚ್ಚಿನ ಸಂಖ್ಯೆಯ ಜನರ ಆಗಮಿಸುವಿಕೆಯೊಂದಿಗೆ ವಿಜೃಂಭಣೆಯಿಂದ ನೆರವೇರಿದೆ.
ಅಮ್ಮ, ಶೋಣಿತಾಪುರದ ರಾಜಮಾತೆಯಾಗಿ ಸಂತೋಷವನ್ನು ಅನುಭವಿಸಬೇಕಾದಂತಹ ನೀವು ಕಣ್ಣೀರನ್ನು ಸುರಿಸಿಕೊಂಡು ಮರುಗುತ್ತಾ ಇರುವಿರಲ್ಲ ತಾಯಿ. ನಿಮಗೆ ಕಷ್ಟ ಬಂತೆ, ಕಷ್ಟ ಬಂತೆ ತಾಯಿ.
ಹೌದು ಕಂದ.
ಯಾರಿಂದ ಕಷ್ಟ? ನಮ್ಮವರು.
ಉದರದಲ್ಲಿ ಹುಟ್ಟುವಂತ ಮಗ ಕೋಣನಾಗ್ತಾನೆ.
ಏನು ತಂದೆ, ಏನು ಮಾತಂತ ಆಡುತ್ತಾ ಇದ್ದೀರಾ? ಸಿಹಿಯನ್ನು ಕೊಡುವಂತಹ ಬಾಯಿಗೆ ಇಂತಹ.